ಸನ್ಮಾನ ನೆರವೇರ್ತಾ ಇದೆ. ಆತ್ಮೀಯ ಬಂಧುಗಳೇ, ಪ್ರತಿ ಸಾರಿ ರಾಜ್ಯೋತ್ಸವದ ಕಾರ್ಯಕ್ರಮ, ಇಂದಿನ ಕಾರ್ಯಕ್ರಮದ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರುವವರು ನಮ್ಮ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತು ಭಾಲ್ಕಿ ಅಧ್ಯಕ್ಷರಾದಂಥ ಶರಣರು ನಾಗಭೂಷಣ್ ಮಾಮಡಿ ಸರ್ ಅವರು. ಅವರ ಕಾರ್ಯ ಕೂಡ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಳಿಕ ಕಳೆದ ವರ್ಷವೂ ಅದಕ್ಕಿಂತ ಮುಂಚಿತವಾಗಿಯೂ ನವೆಂಬರ್ ಪೂರ್ತಿ ತಿಂಗಳು ಶಾಲೆಗಳಲ್ಲಿ ಕನ್ನಡದ ಕಾರ್ಯಕ್ರಮಗಳನ್ನ ಮಾಡಿ ಕನ್ನಡದ ಸೇವೆಯನ್ನ ಮಾಡಿದ್ದಾರೆ. ಅವರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ಮೂಲಕ ಅನಂತ ಅನಂತ ಅಭಿನಂದನೆಗಳು, ಶರಣು ಶರಣಾರ್ಥಿಗಳು. ಕಾರ್ಯಕ್ರಮದ ಅತಿಥಿಗಳಾಗಿ ಆಸೀನರಾಗಿರುವಂತವರು ಗೌರವ ಅಧ್ಯಕ್ಷರು, ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಭಾಲ್ಕಿಯ ಶರಣ ಜಯರಾಜ್ ಕೊಳ್ಳ ಅವರು. ಅವರು ಸಹ ಇವತ್ತು ಸಂಘಟನೆಯ ಮೂಲಕ ಕನ್ನಡದ ಏನೇ ಕೆಲಸಗಳಿದ್ರು ಕೂಡ ತಮ್ಮದೇ ಆದ ಸೇವೆಯನ್ನ ಕನ್ನಡಕ್ಕಾಗಿ ಸಲ್ಲಿಸ್ತಾ ಇರುವಂತ ಶರಣರಿಗೂ ಪೂಜ್ಯರಿಂದ ಆಶೀರ್ವಾದ ನೆರವೇರಿಸಲಾಗ್ತಾ ಇದೆ. ಜೊತೆಗೆ ಕನ್ನಡ ಪರ ಸಂಘಟನೆ ಒಕ್ಕೂಟದ ಅಧ್ಯಕ್ಷರಾದ ಕೆಡಿ ಗಣೇಶ್ ಅವರು ಬಂದ್ರೆ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಅದಲ್ಲದೆ ಇಂದಿನ ಕಾರ್ಯಕ್ರಮದ ಇನ್ನೋರ್ವ ಅತಿಥಿಗಳು ಕನ್ನಡ ಸಾಹಿತ್ಯ ಪರಿಷತ್ತು ನಗರ ಘಟಕ ಭಾಲ್ಕಿಯ ಅಧ್ಯಕ್ಷರಾದಂತ ಶರಣ ಸಂತೋಷ್ ವಿಜಿ ಪಾಟೀಲ್ ಅವರು. ಈ ಕನ್ನಡ ಅಂಬೆಯ ವೃತ್ತ ಏನಾಗಬೇಕಾಗಿತ್ತು, ಆ ಸಂದರ್ಭದಲ್ಲಿ ಎಲ್ಲ ಕನ್ನಡ ಪರದವರ ಸಹಕಾರದೊಂದಿಗೆ ಒಳ್ಳೆಯ ಒಂದು ಕನ್ನಡದ ಧ್ವಜಸ್ತಂಭ ಆಗ್ಲಿಕ್ಕೆ ಎಲ್ಲರ ಸಹಕಾರ ಪಡ್ಕೊಂಡು ಒಳ್ಳೆ ಕಾರ್ಯ ಮಾಡಿರುವಂತಹ ಸಂತೋಷ್ ಬಿಜಿ ಪಾಟೀಲ್ ಅವರಿಗೂ ಪೂಜ್ಯರು ಇದೀಗ ಆಶೀರ್ವದಿಸ್ತಾ ಇದ್ದಾರೆ. ಶರಣ ಸಂಗಮೇಶ್ ಗುಮ್ಮೆ ಅವರು, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಅವರು ಬಂದಿದ್ರೆ ವೇದಿಕೆ ಬರಬೇಕಾಗಿ ಆಮಂತ್ರಿಸುತ್ತೇನೆ. ಅದೇ ರೀತಿ ನಮ್ಮ ಕರ್ನಾಟಕ ಸೇನೆ ಬೀದರ್ನ ಜಿಲ್ಲಾಧ್ಯಕ್ಷರಾದ ಶರಣ ಗಣೇಶ್ ಪಾಟೀಲ್ ಅವರು ಇವತ್ತು ಅವರ ಸಂಘಟನೆ ಮೂಲಕ ಕೂಡ ಈ ಆನ್ಲೈನ್ ಬೆಟ್ಟಿಂಗ್ ಇರಬಹುದು, ಜೂಜಾಟ ಇವೆಲ್ಲವನ್ನ ಬಂದ್ ಮಾಡಿ ಅಂತ ಹೋರಾಟವನ್ನ ಮಾಡುವಲ್ಲಿ ಅದಕ್ಕೆ ತಕ್ಕವಾದಂತ ಒಂದು ಪ್ರತಿಫಲವಾಗಿ ಅದನ್ನ ಬ್ಯಾನ್ ಮಾಡೋದು ಕೂಡ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಆಯಿತು. ಸೊ ಅಂತಹ ಕಾರ್ಯಗಳಲ್ಲಿ ತಮ್ಮ ಸೇವೆಯನ್ನ ಮಾಡಿರುವಂತವರು ಗಣೇಶ್ ಪಾಟೀಲ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಪೂಜ್ಯರು ಆಶೀರ್ವದಿಸಿದ್ದಾರೆ. ಅದೇ ರೀತಿ ಹೊಯ್ಸಳ ವೇದಿಕೆ ಉತ್ತರ ಕರ್ನಾಟಕ ಉಸ್ತುವಾರಿಯಾದಂತಹ ಸಂಜೀವ್ ಕುಮಾರ್ ನಾವದಗಿ ಅವರು ಸದಾ ಕ್ರಿಯಾಶೀಲರಾಗಿ ಅನೇಕ ಸಂಘಟನೆ ಕಾರ್ಯಗಳಲ್ಲಿ ನಿರಂತರವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂಥ ಸಂಜೀವ್ ಕುಮಾರ್ ನಾವದಗಿ ಅವರು ಕನ್ನಡದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರಿಗೂ ಪೂಜ್ಯರು ಆಶೀರ್ವಾದವನ್ನ ಮಾಡಲಿಕ್ಕಿದ್ದಾರೆ. ಜೊತೆಗೆ ಜೈ ಕರ್ನಾಟಕ ರಕ್ಷಣಾ ವೇದಿಕೆಯ ಸತೀಶ್ ಮಡಿವಾಳ್ ಸರ್ ಅವರು ಬಂದ್ರೆ ವೇದಿಕೆ ಬರಬೇಕು. ಅದೇ ರೀತಿ ಗೋರಖ್ ಶ್ರೀಮಾಳೆ ಸರ್, ಜೈ ಕರ್ನಾಟಕ ಸಂಘಟನೆ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ತೇನೆ. ರಾಜ್ಕುಮಾರ್ ಡಾಬರ್ಗಾವೆ ಅವರು ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೇನೆ. ಜೊತೆಗೆ ಸಂಗಮೇಶ್ ಭೂರೆ ಅವರು ಯುವ ಕ್ರಾಂತಿ ಸಂಘಟನೆ, ಚಂದು ಸಂಪಂಗಿ ಅವರು ಗೌರವಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ. ಜೊತೆಗೆ ಬಸವರಾಜ್ ಸಂಪಂಗಿ ಅವರು ಇದರ ವೇದಿಕೆಗೆ ಆಗಮಿಸಬೇಕಾಗಿ ಆಮಂತ್ರಿಸುತ್ತೇನೆ. ಅದೇ ರೀತಿ ಶರಣ ಅನಿಲ್ ಹಾಲಿಪುರಿಗೆ ಅವರು, ದಯಾನಂದ್ ಸಜ್ಜನ್ ಶೆಟ್ಟಿ ಸರ್ ಅವರು ತಾವು ಬಂದ್ರೆ ವೇದಿಕೆ ಮೇಲೆ ಪೂಜ್ಯರಿಂದ ಆಶೀರ್ವಾದ ಪಡ್ಕೊಳ್ಬೇಕು. ಜೊತೆಗೆ ಈ ಸಂದರ್ಭದಲ್ಲಿ ಸಂತೋಷ್ ನಾಟೇಕರ್ ಅವರು ಹೊಯ್ಸಳ ವೇದಿಕೆಯ ಜಿಲ್ಲಾಧ್ಯಕ್ಷರು, ತಾವು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡ್ಕೊಳ್ಬೇಕಾಗಿ ವಿನಂತಿಸ್ತೇನೆ. ಅದೇ ರೀತಿ ಶರಣ.
ಕಾಳಸಕಾಂತ್ ಕೆ ವಾಗೆಯವರು ಇದರ ವೇದಿಕೆ ಬರಬೇಕು. ಸಿದ್ದೇಶ್ ಹಜನಾಳೆಯವರು ಅವರು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡ್ಕೊಳ್ಬೇಕು. ಭದ್ರೆ ಸ್ವಾಮಿಯವರು ಜೊತೆಗೆ ಯಾವತ್ತೂ ಕೂಡ ನಮ್ಮ ಭಾಲ್ಕಿಯ ಕನ್ನಡ ಸಾಹಿತ್ಯ ಪರಿಷತ್ತು ಮಹಿಳಾ ಘಟಕ ನಗರ ಘಟಕದ ಅಧ್ಯಕ್ಷರಾಗಿ ಕನ್ನಡದ ಸೇವೆಯನ್ನ ಮಾಡ್ತಕ್ಕಂಥವರು ಶ್ರೀ ಸುನೀತಾ ಮಮ್ಮ ಅವರು ಅವರು ಸಹ ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅತಿಥಿಗಳಾಗಿ ಆಸೀನರಾಗಿದ್ದಾರೆ. ಪೂಜ್ಯ ಅಪ್ಪಗಳವರಿಂದ ತಾವು ಕೂಡ ಆಶೀರ್ವಾದವನ್ನ ಪಡ್ಕೊಳ್ಬೇಕಾಗಿ ವಿನಂತಿಸ್ತೇನೆ. ಕಸಾಪ ಮಹಿಳಾ ಘಟಕ ಭಾಲ್ಕಿ ಅಧ್ಯಕ್ಷರಾದ ಚಂದ್ರಕಲಾ ಪ್ರಭು ಡಿಗ್ಗೆಯವರು, ಅದೇ ರೀತಿ ಕರ್ನಾಟಕ ಬೀದಿ ಬದಿ ವ್ಯಾಪಾರಿಗಳ ಸಂಘಟನೆ ಒಕ್ಕೂಟ ಭಾಲ್ಕಿಯ ಶರಣ ಸಿದ್ದರಾಮಯ್ಯ ಸ್ವಾಮಿ ಅವರು ತಾವು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡ್ಕೊಳ್ಬೇಕು. ಅದೇ ರೀತಿ ಸಿದ್ದೇಶ್ವರ ಹಜನಾಳೆ ಅವರು ತಾವು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡ್ಕೊಳ್ಬೇಕು. ಕಸಾಪ ಯುವ ಘಟಕ ಅಕ್ಷಯ್ ಸೋಮನಾಥ್ ಮುದ್ದಾ ಅವರು ಅಧ್ಯಕ್ಷರು ಯುವ ಘಟಕದ್ದು, ಅವರು ಕೂಡ ವೇದಿಕೆ ಪೂಜ್ಯರಿಂದ ಆಶೀರ್ವಾದ ಪಡ್ಕೊಳ್ಬೇಕು. ಕೈಲಾಶ್ ಹಿರೇಮಠ ಅವರು, ಕರವೇ ಪ್ರವೀಣ್ ಶೆಟ್ಟಿ ಬಣ ಭಾಲ್ಕಿ, ಬಸವರಾಜ್ ಕಾರ್ಬಾರಿ ಅವರು ನಮ್ಮ ಕರ್ನಾಟಕ ಸೇನೆ ಭಾಲ್ಕಿ ಅವರು ಕೂಡ ವೇದಿಕೆ ಮೇಲೆ ಬಂದು ಪೂಜ್ಯರಿಂದ ಆಶೀರ್ವಾದ ಪಡ್ಕೊಳ್ಳಿ ಅಂತ ವಿನಂತಿ. ಶರಣ ಬಂಡೆಪ್ಪ ಕರ್ಸಣ್ಣೆ ಅವರು ತಾಲೂಕಾ ಅಧ್ಯಕ್ಷರು ಕರವೇ ಭಾಲ್ಕಿ ಅವರು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕು. ಶರಣ ರಾಹುಲ್ ಸಿಂಧೆ ಅವರು ಅಧ್ಯಕ್ಷರು ಕರವೇ ಸ್ವಾಭಿಮಾನಿ ಬಣ ಭಾಲ್ಕಿ, ಜೊತೆಗೆ ರೇಷ್ಮಾ ತಮಸಂಗಿ ಅವರು ಕರವೇ ಮಹಿಳಾ ತಾಲೂಕಾ ಘಟಕ ಅವರು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕಾಗಿ ವಿನಂತಿಸ್ತೇನೆ. ಇನ್ನು ಗೌರವ ಉಪಸ್ಥಿತರಾಗಿ ಈ ಸಂದರ್ಭದಲ್ಲಿ ಇತ್ತೀಚೆಗಷ್ಟೇ ಮಹಾತ್ಮ ಗಾಂಧಿ ಸಕ್ಕರೆ ಕಾರ್ಖಾನೆ ಭಾಲ್ಕಿಯ ನಿರ್ದೇಶಕರುಗಳಾಗಿ ಆಯ್ಕೆಯಾದವರ ಹೆಸರನ್ನ ಆಮಂತ್ರಿಸುತ್ತೇನೆ. ತಾವು ಬಂದು ಮಹಾದೇವ್ ಸೂರ್ಯವಂಶಿ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಆಮಂತ್ರಿಸುತ್ತೇನೆ. ಶರಣ ಅಂಕೋಶ್ ತುಳಸಿರಾಮ್ ಪಾಟೀಲ್ ಅವರು, ಮಲ್ಲಿಕಾರ್ಜುನ್ ಯಶವಂತರಾವ್ ಪಾಟೀಲ್ ಅವರು, ಸಂತೋಷ್ ಕುಮಾರ್ ವೈಜನಾಥರಾವ್ ಪಾಟೀಲ್ ಅವರು, ಸಂದೀಪ್ ದಿಲೀಪ್ರಾವ್ ಮಾನೆ ಅವರು, ಶಂಕರ ರಾಮ್ ಚೌಹಾಣ್ ಅವರು, ನಳಿನಿ ಸುನಿಲ್ ಪಾಟೀಲ್ ಅವರು, ಸುರೇಖಾ ಭೀಮರಾವ್ ಶೆಟ್ಕಾರ್ ಅವರು, ಸಂಜೀವ್ ಕುಮಾರ್ ಬಾಬುರಾವ್ ಅವರು, ಜೊತೆಗೆ ಸಂಜು ರೆಡ್ಡಿ ಗೊಂಡೆ ಅವರು, ವಿನಾಯಕ್ ಕಾಶಪ್ಪ ಬಿರಾದರ್ ಅವರು ತಾವು ಕೂಡ ಈ ಸಂದರ್ಭದಲ್ಲಿ ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕು. ಅಶೋಕ್ ಕುಮಾರ್ ಶರಣಪ್ಪ ಕೋಟೆಯವರು, ಮೋಹನಪ್ಪ ಶಂಕರಪ್ಪ ಅವರು, ಸೊ ಇವರೆಲ್ಲರೂ ಪೂಜ್ಯರಿಂದ ಆಶೀರ್ವಾದ ಪಡ್ಕೊಳ್ಬೇಕಾಗಿ ವಿನಂತಿಸ್ತೇನೆ. ಇಂದಿನ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿದ್ದ ಎಲ್ಲ ಮಹಾದೇವ ಸೂರ್ಯವಂಶ ತಾವು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡ್ಕೊಳ್ಬೇಕಾಗಿ ವಿನಂತಿಯನ್ನ ಮಾಡ್ತೇನೆ. ಇಂದಿನ ಕರ್ನಾಟಕ ರಾಜ್ಯೋತ್ಸವದಲ್ಲಿ ಪ್ರತಿ ವರ್ಷ ಪೂಜ್ಯ ಅಪ್ಪಗಳವರು ಏನು ನವೆಂಬರ್ ಇಪ್ಪತ್ತೆರಡನೇ ತಾರೀಕು ನಡೆಯುವಂತ ಕಾರ್ಯಕ್ರಮದಲ್ಲಿ ಎಲ್ರಿಗೂ ಕನ್ನಡಕ್ಕಾಗಿ ಸೇವೆಯನ್ನ ಮಾಡುವಂತವರಿಗೆ ಗುರುತಿಸಿ ಕನ್ನಡದ ಸಂಘಟನೆಯವರು ತಮ್ಮ ಕಾರ್ಯವನ್ನ ಕನ್ನಡಕ್ಕಾಗಿ ಸದಾ ಮಾಡ್ತಾರೆ ಎನ್ನುವಂತ ದಿಸೆಯಲ್ಲಿ ಪೂಜ್ಯರು ಆಶೀರ್ವದಿಸುವುದು ಪ್ರತಿ ಸಾರಿ ಕಾರ್ಯಕ್ರಮದಲ್ಲಿ ನೆರವೇರ್ತಾ ಇದೆ. ಈ ವರ್ಷವೂ ಸಹ ಕರ್ನಾಟಕ ರಾಜ್ಯೋತ್ಸವದ ಈ ಶುಭ ದಿನದಂದು ಇವತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಕರ್ನಾಟಕ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಪೂಜ್ಯರು ಎಲ್ರಿಗೂ ಆಶೀರ್ವದಿಸಿದ್ದಾರೆ. ನಮ್ಮ ಈ ಒಂದು ವೇದಿಕೆ ಮೇಲೆ ಧಾತ್ರಿ ರಂಗ ಸಂಸ್ಥೆ ಸಿರಿಗೇರಿ ಕಲಾವಿದರು ಬಹಳ ಅತ್ಯುತ್ತಮ ನಾಟಕ ಇನ್ನೇನು ಪ್ರದರ್ಶನ ಮಾಡಲಿದ್ದಾರೆ. ಅದರ ಮುಖ್ಯಸ್ಥರಾದಂಥ ವಿಜಯ್ ಕುಮಾರ್ ಸರ್ ಅವರು ಆ ವೇದಿಕೆ ಬರಬೇಕು. ವಿಜಯ್ ಕುಮಾರ್ ಸರ್ ಆಗಮಿಸಿ ಪೂಜ್ಯರಿಂದ ತಾವು ಆಶೀರ್ವಾದವನ್ನ ಪಡ್ಕೋಬೇಕಾಗಿ ವಿನಂತಿಸ್ತೇನೆ. ಈ ಒಂದು ನಾಟಕ ಸಂಘದ ಪ್ರಮುಖರು ಮುಖ್ಯಸ್ಥರು ತಾವು ಆಗಮಿಸಿ ಪೂಜ್ಯ ಅಪ್ಪಗಳವರಿಂದ ಆಶೀರ್ವಾದ ಪಡ್ಕೋಬೇಕಾಗಿ ಮನವಿಯನ್ನ ಮಾಡ್ತೇನೆ.
ಇದೀಗ ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ ಎಲ್ಲ ಅತಿಥಿಗಳ ಸನ್ಮಾನ, ಪೂಜ್ಯರಿಂದ ಆಶೀರ್ವಾದ ನೆರವೇರಿದೆ. ಇನ್ಮುಂದೆ ಈ ಎಲ್ಲ ಸಂಘಟನೆಯವರ ಪರವಾಗಿ, ಜೊತೆಗೆ ಕರ್ನಾಟಕ ರಾಜ್ಯೋತ್ಸವದ ವೇದಿಕೆ ಮೇಲೆ ಅಧ್ಯಕ್ಷೀಯ ಸ್ಥಾನವನ್ನ ಅಲಂಕರಿಸಿರುವಂತಹ ನಮ್ಮ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಭಾಲ್ಕಿ ಅಧ್ಯಕ್ಷರಾದ ಶ್ರೀ ನಾಗಭೂಷಣ್ ಮಾಮಡಿ ಸರ್ ಅವರು ಇದೀಗ ನುಡಿಪೀಠಕ್ಕೆ ಬರಬೇಕಾಗಿ ಆಮಂತ್ರಿಸುತ್ತೇನೆ. ಸರ್ ಅವರು ಇವತ್ತಿನ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅಧ್ಯಕ್ಷೀಯ ನುಡಿಗಳನ್ನ ಮಾತನಾಡಲಿಕ್ಕೆ ಅವರಿಗೆ ಆಮಂತ್ರಿಸುತ್ತೇವೆ. ಸೊ ಇಲ್ಲಿವರೆಗೆ ಪೂಜ್ಯರಿಂದ ಆಶೀರ್ವಾದ ಪಡೆದಂತ ಎಲ್ರಿಗೂ ಒಂದ್ಸಾರಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಗಳನ್ನ ಹೇಳುವ. ಇಂದಿನ ಕಾರ್ಯಕ್ರಮದ ಉದ್ಘಾಟಕರಾಗಿ ನಮ್ಮ ಬೀದರ್ನ ಯುವ ಸಂಸದರು, ಯಾವತ್ತೂ ಕೂಡ ಯಾವತ್ತೂ ಕೂಡ ನಮ್ಮ ಇಡೀ ಜಿಲ್ಲೆಯ ಅಭಿವೃದ್ಧಿಯಲ್ಲಿ ನಮ್ಮ ಅರಣ್ಯ ಜೀವಿಶಾಸ್ತ್ರ ಪರಿಸರ ಸಚಿವರಾದಂಥ ಈಶ್ವರ್ ಖಂಡ್ರೆ ಸಾಹೇಬರ ಕೊಡುಗೆ ಹೇಗಿದೆಯೋ, ಈಗ ಉಸ್ತುವಾರಿ ಮಂತ್ರಿಗಳಾದ ಬಳಿಕ ನಮ್ಮ ಏನು ಈಶ್ವರ್ ಖಂಡ್ರೆ ಸರ್ ಅವರ ಕಾರ್ಯಗಳು, ಅದೇ ರೀತಿ ಇದು ಸಂಸದರಾದಂಥ ಸಾಗರ್ ಖಂಡ್ರೆ ಸರ್ ಅವರು ಅದೇ ರೀತಿಯಾದಂಥ ಕಾರ್ಯಗಳನ್ನ ಜಿಲ್ಲೆಯಾದ್ಯಂತ ನೆರವೇರಿಸಿಕೊಂಡು ಬರ್ತಿದ್ದಾರೆ. ಸೊ ಇಂದಿನ ಕಾರ್ಯಕ್ರಮದ ಉದ್ಘಾಟಕರಾಗಿ ಇದೀಗ ವೇದಿಕೆಗೆ ಆಗಮಿಸಿ ನಮ್ಮ ಮಧ್ಯದಲ್ಲಿ ಉಪಸ್ಥಿತರಿರುವ ಕಾರ್ಯಕ್ರಮದ ಉದ್ಘಾಟಕರು ಆಗಿರುವ ಯುವ ಸಂಸದರಾದ ಸಾಗರ್ ಖಂಡ್ರೆ ಸರ್ ಅವರಿಗೆ ಒಂದ್ಸಾರಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ವೇದಿಕೆಗೆ ಸ್ವಾಗತವನ್ನ ಕೋರ್ತೇನೆ. ಕಾರ್ಯಕ್ರಮದ ಉದ್ಘಾಟಕರು ನಮ್ಮ ಬೀದರ್ ಜಿಲ್ಲೆಯ ಯುವ ಸಂಸದರು ಶರಣರಾಗಿರ್ತಕ್ಕಂಥ ಸಾಗರ್ ಈಶ್ವರ್ ಖಂಡ್ರೆ ಸರ್ ಅವರು ಇದೀಗ ಜ್ಯೋತಿ ಬೆಳಗಿಸುವುದರ ಮೂಲಕ ಇಂದಿನ ಕಾರ್ಯಕ್ರಮದ ಉದ್ಘಾಟನೆಯನ್ನ ಇದೀಗ ನೆರವೇರಿಸ್ತಾ ಇದ್ದಾರೆ. ಕನ್ನಡದ ಜ್ಯೋತಿ ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರಪ್ಪಗಳವರು ಇವತ್ತು ಕನ್ನಡದ ಮಠ ನಮ್ಮ ಹಿರೇಮಠ. ಸೊ ಇವತ್ತು ಹಿರೇಮಠದ ವತಿಯಿಂದ ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ ನಡೀತಾ ಇರುವಂತಹ ಕರ್ನಾಟಕ ರಾಜ್ಯೋತ್ಸವದ ಉದ್ಘಾಟನೆಯನ್ನ ಜ್ಯೋತಿ ಬೆಳಗಿಸುವುದರ ಮೂಲಕ ಇವ ಸಂಸದರಾದ ಸಾಗರ್ ಖಂಡ್ರೆ ಸರ್ ಅವರು ನೆರವೇರಿಸ್ತಾ ಇದ್ದಾರೆ. ಬರ್ಲಿ ಒಂದ್ಸಾರಿ ಜೋರಾದ ಚಪ್ಪಾಳೆ ಮೂಲಕ ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೇವೆ.